Agni, forever on fire.
ಬೇರೆ ರಾಜ್ಯಗಳಿಂದ ಮಾಂಸ ಸಾಗಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಅಪ್ಡೇಟ್ಸ್ ಕೂಡ ಲಭ್ಯವಾಗ್ತಾ ಇದೆ. ಬೇರೆ ರಾಜ್ಯದಿಂದ ಬೆಂಗಳೂರಿಗೆ ಮಾಂಸ ಸಾಗಾಟ ಪ್ರಕರಣ ಏನಿದೆ, ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾಟನ್ಪೇಟೆ ಪೊಲೀಸರು ಪುನೀತ್ ಕೆರೆಹಳ್ಳಿಯವರನ್ನ ಬಂಧನ ಮಾಡಿದ್ದಾರೆ. ಪುನೀತ್ ಕೆರೆಹಳ್ಳಿ ಗೊತ್ತಿರುವಂತಹ ವ್ಯಕ್ತಿನೇ. ಪೊಲೀಸ್ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಆರೋಪದಡಿ ಆತನನ್ನ ಬಂಧನ ಮಾಡಲಾಗಿದೆ. ನಾಯಿ ಮಾಂಸವನ್ನ ಸಾಗಾಟ ಮಾಡಿದಂತ ಆರೋಪದಡಿ ಪುನೀತ್ ಕೆರೆಹಳ್ಳಿನ ಬಂಧನಕ್ಕೊಳಪಡಿಸಲಾಗಿದೆ. ಜೈಪುರದಿಂದ ಬಂದ ಬಾಕ್ಸ್ನಲ್ಲಿ ನಾಯಿ ಮಾಂಸ ಇತ್ತು. ಮೆಜೆಸ್ಟಿಕ್ ರೈಲು ನಿಲ್ದಾಣದಲ್ಲಿ ಬಾಕ್ಸ್ ಸಾಗಾಟಕ್ಕೆ ತಡೆಯೊಡ್ಡಲಾಗಿತ್ತು. ಮಧ್ಯರಾತ್ರಿ 12 ಗಂಟೆಗೆ ಪುನೀತ್ ಕೆರೆಹಳ್ಳಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಈ ಪುನೀತ್ ಕೆರೆಹಳ್ಳಿ ಅಂತ ಬಂದಾಗ ಅನೇಕ ಈ ಪ್ರಕರಣಗಳಲ್ಲಿ ಜೈಲ್ಗೆ ಹೋಗಿ ಬಂದಿರುವಂತ ವ್ಯಕ್ತಿ. ಅಂದ್ರೆ ಈ ಕಿರಿಕ್ಗಳು, ಚಿಕ್ಕ ಪುಟ್ಟ ಸಣ್ಣ ಪುಟ್ಟ ಗಲಾಟೆಗಳು, ಜೊತೆಗೆ ಅವರೇ ಮಾಡ್ಕೊಳ್ಳುವಂತ ವಿವಾದಗಳು, ಇದರಿಂದ ಬೇರೆ ರಾಜ್ಯದಿಂದ ಬೆಂಗಳೂರಿಗೆ ಮಾಂಸ ಸಾಗಾಟ ಪ್ರಕರಣದಲ್ಲೂ ಕೂಡ ಪುನೀತ್ ಕೆರೆಹಳ್ಳಿಯನ್ನ ಬಂಧನಕ್ಕೊಳಪಡಿಸಿದ್ದಾರೆ ಪೊಲೀಸರು. ಬೆಳಗ್ಗೆ 4:45ಕ್ಕೆ ತೀವ್ರವಾಗಿ ಅಸ್ವಸ್ಥಗೊಂಡಿದ್ದಂತಹ ಪುನೀತ್ ಕೆರೆಹಳ್ಳಿ ಈಗ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೂಡ ಕೊಡಿಸಲಾಗ್ತಾ ಇದೆ. ವಿಕ್ಟೋರಿಯಾ ಆಸ್ಪತ್ರೆಗೆ ಪುನೀತ್ ಕೆರೆಹಳ್ಳಿನ ಶಿಫ್ಟ್ ಮಾಡಲಾಗಿದೆ. ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೊಡಿಸ್ತಿದ್ದಾರೆ. ಬೇರೆ ರಾಜ್ಯದಿಂದ ಬೆಂಗಳೂರಿಗೆ ಮಾಂಸ ಸಾಗಾಟವನ್ನ ಮಾಡಲಾಗ್ತಾ ಇತ್ತು. ಜೊತೆಗೆ ಇವರ ಸಹಭಾಗಿತ್ವವನ್ನು ಕೂಡ ಕಂಡಂತ ಪೊಲೀಸರು ಈತನನ್ನ ಕಾಟನ್ಪೇಟೆ ಪೊಲೀಸರೇನಿದ್ದಾರೆ ಬಂಧಿಸಿದ್ರು. ಜೊತೆಗೆ ಈತ ಆರೋಗ್ಯದಲ್ಲಿ ಏರುಪೇರಾಗಿದ್ದಕ್ಕೆ ಒಂದಷ್ಟು ಹೆಲ್ತ್ ಸಮಸ್ಯೆ ಆಗಿದ್ರಿಂದ ವಿಕ್ಟೋರಿಯಾ ಆಸ್ಪತ್ರೆಗೆ ಈಗ ಶಿಫ್ಟ್ ಮಾಡಿ ಆತನಿಗೆ ಚಿಕಿತ್ಸೆಯನ್ನು ಕೂಡ ಕೊಡಿಸಲಾಗ್ತಾ ಇದೆ. ಜೈಪುರದಿಂದ ಬಂದಂತ ಬಾಕ್ಸ್ನಲ್ಲಿ ನಾಯಿ ಮಾಂಸ ಇದೆ ಅಂತ ಪೊಲೀಸರಿಗೆ ಗೊತ್ತಾಗಿತ್ತು. ಮೆಜೆಸ್ಟಿಕ್ ರೈಲು ನಿಲ್ದಾಣದಲ್ಲಿ ಬಾಕ್ಸ್ ಸಾಗಾಟಕ್ಕೆ ತಡೆಯನ್ನು ಕೂಡ ಒಡ್ಡಲಾಗಿದೆ. ಅದೇ ರೀತಿಯಾಗಿ ಪುನೀತ್ ಕೆರೆಹಳ್ಳಿ ಕೂಡ ಈ ಒಂದು ಪ್ರಕರಣದಲ್ಲಿರೋದ್ರಿಂದ ಆತನನ್ನ ಮಧ್ಯರಾತ್ರಿ 12 ಗಂಟೆಗೆ ಪೊಲೀಸರು ಬಂಧಿಸಿದ್ರು. ಆತನಿಗೆ ಆರೋಗ್ಯದಲ್ಲಿ ಸಮಸ್ಯೆ ಆಗಿದ್ದಕ್ಕೆ ಅಸ್ವಸ್ಥಗೊಂಡಿರೋದ್ರಿಂದ ವಿಕ್ಟೋರಿಯಾ ಆಸ್ಪತ್ರೆಗೆ ಶಿಫ್ಟ್ ಮಾಡಿ ಚಿಕಿತ್ಸೆಯನ್ನು ಕೂಡ ಕೊಡಿಸಲಾಗ್ತಾ ಇದೆ. ಈಗ ಮಾಂಸವನ್ನು ಕೂಡ ಸೀಸ್ ಮಾಡಿದ್ದಾರೆ. ಬೇರೆ ರಾಜ್ಯದಿಂದ ಬೆಂಗಳೂರಿಗೆ ಮಾಂಸ ಸಾಗಾಟ ಮಾಡಲಾಗ್ತಾ ಇತ್ತು. ಇದರ ಬಗ್ಗೆ ನಿಖರವಾದಂಥ ಮಾಹಿತಿ ತಿಳಿದಂಥ ಪೊಲೀಸರು ಆ ಜಾಗಕ್ಕೆ ಹೋಗಿದ್ದಾರೆ. ಜೊತೆಗೆ ಪುನೀತ್ ಕೆರೆಹಳ್ಳಿಯನ್ನು ಕೂಡ ಬಂಧನಕ್ಕೊಳಪಡಿಸಿದ್ದಾರೆ. ಆತನಿಗೀಗ ಆರೋಗ್ಯ ಸರಿಯಿಲ್ಲ, ಅಸ್ವಸ್ಥನಾಗಿದ್ದಾನೆ ಅನ್ನುವಂಥ ಕಾರಣಕ್ಕೆ ಆತನನ್ನ ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆಯನ್ನು ಕೂಡ ಕೊಡಿಸಲಾಗ್ತಾ ಇದೆ.
ಸೈಡಾಗಿ.
ಸರ್, ಸ್ವಲ್ಪ ನಾವು
ಇರಿ ಇರಿ, ಒಂದ್ ನಿಮಿಷ, ಒಂದ್ ನಿಮಿಷ. ಕೈ ಹಿಂಗ್ ಇಟ್ಕೊಳ್ಳಿ.
ಎಸ್, ಈ ಪುನೀತ್ ಕೆರೆಹಳ್ಳಿ ಅನ್ನುವಂಥ ಹೆಸರನ್ನ ನೀವು ಅನೇಕ ಬಾರಿ ಕೇಳಿರ್ತೀರಾ. ಅನೇಕ ಕೇಸ್ನಲ್ಲೂ ಕೂಡ ಈತನ ಹೆಸರು ತಳುಕಾಕೊಂಡಿರುತ್ತೆ, ಜೈಲ್ಗೆ ಹೋಗಿ ಬಂದಿರ್ತಾರೆ. ಅದೇ ರೀತಿಯಾಗಿ ಬೆಂಗಳೂರಿಗೆ ಬೇರೆ ರಾಜ್ಯದಿಂದ ನಾಯಿ ಮಾಂಸ ಸಾಗಾಟ ಆರೋಪದ ಪ್ರಕರಣದಲ್ಲೂ ಕೂಡ ಈತನನ್ನ ಬಂಧನಕ್ಕೆ ಒಳಪಡಿಸಲಾಗಿದೆ. ಹಿಂದೂ ಸಂಘಟನೆಯ ಮುಖಂಡ ಅಂತ ಹೇಳ್ಕೊಂಡು ಪ್ರಚಾರ ಮಾಡ್ಕೊಂಡು ಓಡಾಡ್ತಾ ಇದ್ದಂಥ ಕೆರೆಹಳ್ಳಿ ಈಗ ಠಾಣೆಯಲ್ಲಿ ಅಸ್ವಸ್ಥರಾಗಿದ್ರಿಂದ ಆತನನ್ನ ಆಸ್ಪತ್ರೆಗೂ ಕೂಡ ದಾಖಲು ಮಾಡಿ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದೆ. ಈ ಒಂದು ಪ್ರಕರಣದಲ್ಲಿ ಪೊಲೀಸರ ಕರ್ತವ್ಯಕ್ಕೆ ಈತ ಅಡ್ಡಿಪಡಿಸಿದ ಅನ್ನುವಂಥ ಆರೋಪದಡಿ ಕಾಟನ್ಪೇಟೆಯ ಪೊಲೀಸರು ಪುನೀತ್ ಕೆರೆಹಳ್ಳಿಯನ್ನ ರಾತ್ರಿ 12 ಗಂಟೆಗೆ ಬಂಧಿಸಿದ್ರು. ಜೊತೆಗೆ ಆತ ಅಸ್ವಸ್ಥ ಆಗಿದ್ರಿಂದ ಆಸ್ಪತ್ರೆಗೂ ಕೂಡ ಶಿಫ್ಟ್ ಮಾಡಲಾಗಿದೆ. ಈಗ ಮುಂಜಾನೆ 4:45 ವೇಳೆಗೆ ಅಸ್ವಸ್ಥನಾಗಿದ್ದ, ಹಾಗಾಗಿ ಆತನನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಕೆಸಿ ಜನರಲ್ ಆಸ್ಪತ್ರೆಗೆ ಕರೆದೊಯ್ದು ಜೊತೆಗೆ ಅಲ್ಲೂ ಕೂಡ ಟ್ರೀಟ್ಮೆಂಟ್ಗೆ ಸರಿಯಾಗಿ ಸ್ಪಂದಿಸಲಿಲ್ಲ ಅನ್ನುವಂಥ ಕಾರಣಕ್ಕೆ ವಿಕ್ಟೋರಿಯಾ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಾರೆ. ಈಗಾಗಲೇ ಶುಕ್ರವಾರ ರಾತ್ರಿ ಜೈಪುರದಿಂದ ಸುಮಾರು 50ಕ್ಕೂ ಹೆಚ್ಚು ಬಾಕ್ಸ್ಗಳಲ್ಲಿ ಈ 4500 ಕೆಜಿ ಕುರಿ ಮಾಂಸವನ್ನು ಸಾಗಿಸಲಾಗ್ತಾ ಇತ್ತು. ಇದರಲ್ಲಿ ನಾಯಿ ಮಾಂಸವನ್ನು ಕೂಡ ಸೇರ್ಪಡೆ ಮಾಡಲಾಗಿದೆ ಅನ್ನುವಂಥ ಅನುಮಾನ ಬಂದಿತ್ತು. ಹಾಗಾಗಿ ಪೊಲೀಸರು ಈ ಬಾಕ್ಸ್ಗಳನ್ನು ಸೀಸ್ ಮಾಡೋದಕ್ಕಿಂತ ಹೋಗಿದ್ರು. ಆ ಸಂದರ್ಭದಲ್ಲಿ ಪುನೀತ್ ಕೆರೆಹಳ್ಳಿ ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ರು. ಹಾಗಾಗಿ ಪುನೀತ್ ಕೆರೆಹಳ್ಳಿಯನ್ನು ಕೂಡ ಬಂಧಿಸಿದ್ದಾರೆ. ರೈಲ್ನಿಂದ ಈ ಬಾಕ್ಸ್ಗಳನ್ನ ಹೊರಗೆ ತರ್ತಾ ಇದ್ದಂತೆ ಪುನೀತ್ ಕೆರೆಹಳ್ಳಿ ಮತ್ತು ಇತರರು ರೈಲ್ವೆ ನಿಲ್ದಾಣಕ್ಕೆ ಅದೇ ಸಮಯಕ್ಕೆ ಆಗಮಿಸಿದ್ರು. ಬಾಕ್ಸ್ಗಳ ರವಾನೆಗೆ ಅಡ್ಡಿಪಡಿಸಿದ್ರು ಕೂಡ ಈ ಬಾಕ್ಸ್ಗಳನ್ನ ಸೀಸ್ ಮಾಡಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ. ಹಾಗಾಗಿ ಪೊಲೀಸರ ಕರ್ತವ್ಯಕ್ಕೆ ಈತ ಅಡ್ಡಿಪಡಿಸಿದ ಅನ್ನುವಂಥ ಕಾರಣಕ್ಕೆ ಆತನನ್ನ ಬಂಧಿಸಿದ್ದಾರೆ. ಈ ಬಾಕ್ಸ್ಗಳಲ್ಲಿ ನಾಯಿ ಮಾಂಸ ಇದೆ, ಸ್ವಚ್ಛವಾಗಿಲ್ಲ ಅಂತ ಕೂಡ ದೂರು ಬಂದಿತ್ತು. ಹಾಗಾಗಿ ಅದರ ಆಧಾರದ ಮೇಲೇನೆ ಪೊಲೀಸರು ಆ ಮಾಂಸದ ಬಾಕ್ಸ್ಗಳನ್ನ ಸೀಸ್ ಮಾಡೋದಕ್ಕೆ ಅಂತ ಹೋಗಿದ್ರು. ಆ ಸಂದರ್ಭದಲ್ಲಿ ಈತ ಅಡ್ಡಿಪಡಿಸಿದ್ದಕ್ಕೆ ಪುನೀತ್ ಕೆರೆಹಳ್ಳಿಯನ್ನ ಬಂಧನಕ್ಕೊಳಪಡಿಸಿದ್ದಾರೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕಾರ್ತಿಕ್. ಕಾರ್ತಿಕ್, ಪುನೀತ್ ಕೆರೆಹಳ್ಳಿ ಅವರ ಅರೆಸ್ಟ್ಗೆ ಸಂಬಂಧಪಟ್ಟಂತೆ ಇದೇನು ಹೊಸ ವಿಷಯ ಅಲ್ಲ, ಆದ್ರೆ ಈ ನಾಯಿ ಮಾಂಸ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡೋದಾದ್ರೆ ಯಾವ್ಯಾವ ರಾಜ್ಯಗಳಿಂದ ಈ ರೀತಿಯಾಗಿ ಈ ನಾಯಿ ಮಾಂಸವನ್ನ ಸಾಗಾಟ ಮಾಡ್ಲಾಗ್ತಾ ಇತ್ತು ಮತ್ತೆ ಪೊಲೀಸರಿಗೆ ಮಾಹಿತಿ ತಿಳಿದಿದ್ದಾದ್ರೂ ಹೇಗೆ ಅಂತ?
ಖಂಡಿತ ಸೌಖ್ಯ, ನಿನ್ನೆ ಏನು ನಾಯಿ ಮಾಂಸವನ್ನ ಬೆಂಗಳೂರಿಗೆ ತಗೊಬರಲಾಗತ್ತೆ ಅನ್ನುವಂತ ಒಂದು ಆರೋಪವನ್ನ ಹಿಂದೂಪರ ಸಂಘಟನೆಗಳು ಮತ್ತು ಪುನೀತ್ ಕೆರೆಹಳ್ಳಿಯ ಸಹಚರರು ಮಾಡಿರುವಂತದ್ದು. ರೈಲ್ವೆ ನಿಲ್ದಾಣದಲ್ಲಿ ಒಂದಿಷ್ಟು ರೈಲ್ವೆ ಮೂಲಕ ಏನು ಬಾಕ್ಸ್ ಬಂದಿತ್ತು, ಆ ಬಾಕ್ಸ್ ಅನ್ನ ಓಪನ್ ಮಾಡಿಸಿ ಇದರಲ್ಲಿ ನಾಯಿ ಮಾಂಸ ಇದೆ, ಇದನ್ನ ಟೆಸ್ಟ್ ಕಳಿಸ್ಬೇಕು, ಜೊತೆಗೆ ಇದನ್ನ ಜಾಲವನ್ನ ನೀವು ಭೇದಿಸಬೇಕು ಅನ್ನುವಂತ ಒಂದು ಆರೋಪವನ್ನ ಅಲ್ಲೇ ಸ್ಥಳದಲ್ಲೇ ಬಂದು ಪುನೀತ್ ಕೆರೆಹಳ್ಳಿ ಮತ್ತು ಸಹಚರರು ಮಾಡ್ತಾರೆ. ಆ ಸಂದರ್ಭದಲ್ಲಿ ಓಪನ್ ಅನ್ನ ಮಾಡಿದಂತ ಆ ಬಾಕ್ಸ್ ಅನ್ನ ಓಪನ್ ಕೂಡ ಮಾಡ್ಲಾಗತ್ತೆ. ಆ ಸಂದರ್ಭದಲ್ಲಿ ಅಲ್ಲಿ ನಾಯಿ ಈ ರೀತಿಯಾಗಿರುವಂತ ಮಾಂಸಗಳು ಕೂಡ ಪತ್ತೆ ಆಗಿರುವಂತದ್ದು. ಅಲ್ಲಿ ಅನುಮಾನಕ್ಕೆ ಕಾರಣ ಏನಂತಂದ್ರೆ ಉದ್ದವಾಗಿರುವಂತ ಬಾಲ ಇರ್ತಕ್ಕಂತ ಅದನ್ನ ಗಮನಿಸಿ ಇದು ನಾಯಿ ಇರಬಹುದು ಅನ್ನುವಂಥದ್ದನ್ನ ಸಂಖ್ಯೆಯನ್ನ ವ್ಯಕ್ತಪಡಿಸಲಾಗಿದೆ. ಈಗಾಗಲೇ ಮಾಂಸವನ್ನು ಕೂಡ ಟೆಸ್ಟಿಂಗ್ ಕೂಡ ಕಳಿಸಿರುವಂತದ್ದು. ಪ್ರಮುಖವಾಗಿ ಹಿಂದೂ ಸಂಘಟನೆಗಳು ಸಾಕಷ್ಟು ಬಾರಿಯೂ ಕೂಡ ಈ ಒಂದು ಆರೋಪವನ್ನು ಮಾಡಿದ್ರು. ಕಳೆದ ಕೆಲ ತಿಂಗಳುಗಳ ಹಿಂದೆಯೂ ಕೂಡ ನಾಯಿ ಮಾಂಸ ಮಾರಾಟವನ್ನ ಮಾಡಲಾಗತ್ತೆ, ನಾಯಿ ಮಾಂಸವನ್ನ ಬೆಂಗಳೂರಿಗೆ ತರಲಾಗ್ತಾ ಇದೆ, ಚಿಕನ್ ಅಥವಾ ಮಟನ್ ಮಾಂಸಗಳಲ್ಲಿ ಇದನ್ನ ಮಿಶ್ರಣ ಮಾಡಿ ಇಲ್ಲಿ ವ್ಯಾಪಾರವನ್ನ ಮಾಡ್ಲಾಗ್ತಾ ಇದೆ ಅನ್ನುವಂತ ಆರೋಪವನ್ನ ಹಿಂದೆಯೂ ಕೂಡ ಸಾಕಷ್ಟು ಬಾರಿ ಮಾಡಿದ್ರು. ಇದಕ್ಕೆ ನಿಖರ ಮಾಹಿತಿಯನ್ನ ಅವರು ಪಡೆದುಕೊಂಡು ಜೊತೆಗೆ ಅಲ್ಲಿ ಏನ್ ರೈಲ್ವೆಯಲ್ಲಿ ಬರ್ತಿದ್ದಂತ ಬಾಕ್ಸ್ ಗಳನ್ನ ನೀವು ಪರಿಶೀಲನೆ ಮಾಡ್ಬೇಕು ಅನ್ನುವಂತ ಒಂದು ಪಟ್ಟನ ಹಿಡಿದು ಅಲ್ಲಿ ಸ್ಥಳದಲ್ಲಿ ಓಪನ್ ಮಾಡಿದಂತ ಸಂದರ್ಭದಲ್ಲಿ ಮಾಂಸ ಪತ್ತೆ ಆಯ್ತು. ಆ ಒಂದು ಸಂದರ್ಭದಲ್ಲಿ ಅಂದ್ರೆ ಆರೋಪಕ್ಕೆ ಏನು ಇವರು ಆರೋಪವನ್ನ ಮಾಡಿದ್ರು, ಅದಕ್ಕೆ ಎಲ್ಲೋ ಒಂದ್ ಕಡೆ ಪುಷ್ಟಿ ಕೊಡುವಂತೆ ಅಲ್ಲಿ ಕಂಡು ಬಂತು. ಪ್ರಮುಖವಾಗಿ ರೈಲ್ವೆಯಲ್ಲಿಯೂ ಕೂಡ ನೋಂದಣಿ ಆಗುವಂತ ಸಂದರ್ಭದಲ್ಲಿ ಆ ಒಂದು ಬಾಕ್ಸ್ಗಳಲ್ಲಿ ಫಿಶ್ ಅಂದ್ರೆ ಮೀನಿದೆ ಅನ್ನುವಂಥದ್ದು ಅಲ್ಲಿ ನೋಂದಣಿ ಆಗಿತ್ತು. ಅದರಲ್ಲಿ ಮೀನು ಇರ್ಲಿಲ್ಲ ಆ ಬಾಕ್ಸ್ಗಳಲ್ಲಿ. ಆ ಬಾಕ್ಸ್ಗಳಲ್ಲಿ ಇದ್ದದ್ದು ಪ್ರಾಣಿಯ ಮಾಂಸ ಇತ್ತು. ಅದರ ಇದು ಯಾವ ಪ್ರಾಣಿ ಅಂದ್ರೆ ಕುರಿ ಇರ್ಬೋದು ಅಥವಾ ನಾಯಿನ ಅನ್ನುವಂತ ಒಂದು ಗೊಂದಲಗಳು ಕೂಡ ಇದಾವೆ. ಆದ್ರೆ ಅಲ್ಲಿ ಉದ್ದ ಬಾಲ ಇರುವಂತ ಹಿನ್ನೆಲೆಯಲ್ಲಿ ನಾಯಿಯೇ ಅನ್ನುವಂತ ಒಂದು ಆರೋಪವನ್ನ ಪುನೀತ್ ಕೆರೆಹಳ್ಳಿ ಮತ್ತು ಸಹಚರರು ಮಾಡಿದ್ರು. ಆ ಸಂದರ್ಭದಲ್ಲಿ ಸಾಕಷ್ಟು ಪೊಲೀಸರಿಗೆ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ ಅನ್ನುವಂತ ಒಂದು ಆರೋಪದ ಮೇಲೆ ಈಗಾಗಲೇ ಪುನೀತ್ ಕೆರೆಹಳ್ಳಿಯನ್ನ ಬಂಧನವನ್ನು ಕೂಡ ಮಾಡಲಾಗಿದೆ. ಪ್ರಮುಖವಾಗಿ ನಾಯಿ ಮಾಂಸವನ್ನ ಮಾರಾಟ ಮಾಡ್ತಾ ಇದ್ದಾರೆ ಅನ್ನುವಂತ ಆರೋಪವೂ ಕೂಡ ಅಬ್ದುಲ್ ರಜಾಕ್ ಅವರ ಮೇಲೆಯೂ ಕೂಡ ಬಂದಿರುವಂತದ್ದು. ಅವರು ಕೂಡ ಅಲ್ಲಿ ಸ್ಥಳದಲ್ಲಿ ಬಂದಿದ್ರು, ಇದು ನನಗೆ ಸೇರಿದ್ದು ಅನ್ನುವಂತ ಮಾತನ್ನು ಕೂಡ ಅವರು ಹೇಳಿದ್ರು.
Okay
ಹಾಗಾಗಿ ಅವರ ಮೇಲೆಯೂ ಕೂಡ ಆರೋಪವನ್ನು ಹೊರಿಸಿ ಸಾಮಾಜಿಕ ಜಾಲತಾಣಗಳಲ್ಲಿಯೂ ಕೂಡ ಅಬ್ದುಲ್ ರಜಾಕ್ನ ಮೇಲೆಯೂ ಕೂಡ ಸಾಕಷ್ಟು ಆರೋಪಗಳನ್ನು ಕೂಡ ಸಾಕಷ್ಟು ಜನ ನೆಟ್ಟಿಗರು ಕೂಡ ಮಾಡ್ತಿರುವಂತದ್ದು.
okay okay thank you Karthik ಡೀಟೇಲ್ಸ್ಗೆ.
ಸೌಖ್ಯ.
ಸ್ವಲ್ಪ ಮೇಲ್ ಮಲಗಿಸ್ಬೇಕು.